ಗಂಡ ಮೊದಲ ಒಂದು ಹುಡುಗ ಆಮೇಲ ಮದಿ ಮಗ ತಾಳಿ ಕಟ್ಟಿದ ಮೇಲೆ ನನಗೆ ನೀ ಗಂಡ ಗಂಡ ಅದಕ್ಕೆ ಮೊದಲು ಬಗ್ಸಂಡ ಹೆಂಗ ನಿನ್ನ ಮಣ್ಣ ಕೊಟ್ಟು ಹೋಗ್ತಾನೆ ಬಿಡಂಗಿಲ್ಲ ತಮ್ಮ ಈ ಹಾ ನೀವು ಅವನ್ ಕೊಡ್ರಿ ನಾವು ಹಿಂದಿ ನಾವು ನಾ ಕೊಡ್ತಾನು ಏ ಗಂಡ ಹೆಂಗ ದೊಡ್ಡ ಮಾಗ್ತಿಯ ಭೂಮಿ ತಲೆ ಮ್ಯಾಲ ಯಾರಿಂದ ಗಂಡ ಆಗಿ ತಮ್ಮ ಕೇಳೋ ತಳದಾಗ ನೀನು ನಿನ್ನ ಮನೆ ಒಳಗ ಇದ್ದಾಗ ಗಂಡ ಎಲ್ಲಾಗ ಏ ಮೊದಲ ನಿನ್ನ ಮನೆಯಾಗ ಇದ್ದಾಗ ಬರೇ ಒಂದ ಹುಡುಗ ಏ ಮುಂದ ತಮ್ಮ ನೀನು ಮದ್ವಿ ಅಂದಾರ ಒಂದ ಮದಿ ಮಗ ಅನಸ್ಕೊಂಡ್ಯಪ್ಪ ಆಮ್ಯಾಲ ಮೊದಲ ಒಂದ ಹುಡುಗ ಇದ್ದಿ ಆಮೇಲೆ ಮದಿ ಮಗ ಏನ್ ನನ್ನಂತದ ಒಂದ ಗೊಂಬೆ ಬೇಕತ್ತ ಮಗಲಾಗ ಆ ಗ್ವಾಂಬಿಗೆ ತಾಳಿ ಕಟ್ಟಿದ ಬಳಕ ಗಾಂಡ ಆಮ್ಯಾಗ ಹೆಣ್ಣಿಗೆ ತಾಳಿ ಕಟ್ಟಿದ ಮ್ಯಾಲ ಗಂಡ ಆದಿ ಆಮ್ಯಾಗ ನಾ ಬಂದ ಮ್ಯಾಲ ನಿನಗ ನಾನಾ ತರ ನಾಮ ಬಾ ಏ ಅದಕ್ಕೆ ಮೊದಲ ಗಂಡ ಎದೆಲ್ಲೋ ಜಗದ ತಮ್ಮ ನನ್ನಿಂದ ನಿನಗ ಗಂಡ ನಾಮ ಬಂದದ ಇದು ಇಷ್ಟ ಎಲ್ಲ ನನ್ನಿಂದ ಆಗೈತಿ ಅಂತ ಏ ಪಕ್ಕ ನಿಂದ ತಳ ತಗದ ಹೇಳೋ ಮಂದ್ಯಾಗ ಸೂರ್ಯ ಚಂದ್ರ ಇದಿಲ್ಲ ತಮ್ಮ ಕೇಳೋ ತಳದಾಗ ಅಷ್ಟ ದಿಕ್ಕ ಪಾಲಕರ ಇದ್ದೇದಿಲ್ಲೋ ಆಗಿನ ಗಳಿಗೆ ಏ ಚಂದ್ರ ಇಲ್ಲ ತಮ್ಮ ಅಷ್ಟ ದಿಕ್ಕ ಪಾಲಕರೇ ಏ ಅಂಧಕಾರ ಕತ್ತಲಿ ಎತ್ತ ಕೇಳೋ ತಳದ ಆ ಕತ್ಲಿ ಹೊಟ್ಟಿನ ಬೆಳಕ ಹುಟ್ಟದ ಕೇಳೋ ಆಮ್ಯಾಗ ಅಂಧಕಾರದ ಅಂಧಕಾರ ಕತ್ರಿ ಕಾಳಂಬರಿತು ಮಾದ ಏ ಗಂಡ ಅನ್ನೋದ ಕೋನ ಎದ್ಯದ ಆವಾಗ ಅಮ್ಮ ಕತ್ಲಿ ಹೊ ಬೆಳಕ ಹುಟ್ಟಿದ ಕೇಳು ಆವಾಗ ಆ ಕತ್ತಲೆ ಅಂದ್ರೆ ಹೆಣ್ಣ ಐತಿ ಕೇಳೋ ತಳದಾಗ ಏ ಕತ್ಲೆ ಹೊಟ್ಟೆಲೆ ಬೆಳಕ ಹುಟ್ಟಿದ ಸ್ವಯಂ ಜ್ಯೋತಿ ಆಮೇಲೆ ಬಾತು એ કતલી રેંડા બેલક જન્મ તાલે દ ઝગડા તમન ન નિન નેમ અપ્પા હોટ બંધો એદરાગ આગે આગે માવત મૌરા કોટી દેવતિયર યાદરો સિત જન્મ કોટ એ 66 કોટી દૈત્યર હોટરો આવાગ ಆ ದೇವತೆಯಾಗ್ಲಿ ದ್ರಿಗಾಗ್ಲಿ ಇದು ಮಾಯ್ಕ ಯಾಕ ಹಿಡಿದು ಬಿಟ್ಟು ನಡಿಸದ ಎದುರಾಗ ಏ ಮಾಕದ ಅಣ್ಣ ಗೋಡ್ರಿ ಆ ಮೈಕ ಸ್ಟೇಜ್ ಹತ್ಯಾಕ ಏ ಒಟ್ಟ ವಾಯರ್ ಒಳಗೆಡ್ಸಬೇಡ್ರಿ ನಾವ ಹಾಡ ತುಂಬಿದಾಗ ಬಾಕ್ಲಾ ಬಡದಂಗ ಆಗ್ತದಿ ಬೇಡಿದಟ್ಟ ರೊಕ್ಕ ಕೊಟ್ಟ ನಿಮ್ಮ ಊರ ಕರೆಸೇದೇ ಏ ತನಗೆ ಮಾತ್ರ ಮಾಡಬೇಡ್ರಿ ನಾವು ಹಾಡಾಗ ತನಗೆ ಮಾಡ ವಿಷಯ ತಿಳಿಯುವುದೆಲ್ಲೋ ಎದುರಾಗ ಈ ಕಾಕಾಗ ಒಂದು ಪಿನ್ನ ಈಗ ಈ ಪಿನ್ನ ನಾವ ತಂದೆ ಇಲ್ಲ ನೀವತ್ಕೊಂಡ ಬರ್ಬೇಕೀಗ ಏನತ್ರೀ ಇರ್ಲಿ ಎಲ್ಲ ಬೇಕ ಅವ್ರವ್ರ ಹೌಸಿ ಹಾ ಹಂಗ ಗಂಡ ಹಾಡವ್ರ್ ಹೇಳ್ತಾರ ತಳ ಕೊಟ್ಟನಿ ಕೊಟ್ಟಿನ ಹೆಂಗ ಯಾವ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟಕ್ರ ಕರ್ನಾಟಕ ಇಲ್ಲ ಮಹಾರಾಷ್ಟ್ರ ಇಲ್ಲ ಕೊಲ್ಲಾಪುರ್ ಇಲ್ಲ ದಿಲ್ಲಿ ಇಲ್ಲ ಮುಂಬೈ ಇಲ್ಲ ಹಂಗ ಏನಾಗ್ತವ ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ರಿ ಕಾಳಂಬ್ರಿತ್ತು ಏನವಾಗ ಆ ಕತ್ರಿ ಹೊಟ್ಟಿಲಿ ಬೆಳೆ ಕುಟ್ಟದ ತಮ್ಮ ಅದರ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಇಲ್ಲ ಇಲ್ಲ ಹ್ಯಾಂಗ್ರಿ ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದ ಬೆಳಕಿನ ಹೊಟ್ಟಿಲೆ ಕಾತ್ಲೆ ಹುಟ್ಟಿಲ್ಲ ಅದಕ್ಕ ತಮ್ಮ ಅದನ್ನ ತಳದಾಗ ಹೆಣ್ಣದ ಹೆಣ್ಣದ ಅದಕ್ಕೊಂದು ಮಾತು ಹೇಳ್ರಿಪ್ಪ ಏನು ಹೇಳತಾರ ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನು ಹುಡುಗ ನನಗ ನೀನು ಕಂಡೇನು ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾಮದಿ ಮಾಡಿ ಕೊಂಡೇನು ಈ ಕಡೆ ಬಂದಪ್ಪ ಅಲ್ಲಿ ಅಂದಿ ಗಾಂಡದೊಡದಿ ಗಾಂಡರೇ ಆದಿ ಯಾರಿಂದ ಹೋತಮ್ಮ ಹಾ ಬೇಕಲ್ಲ ನಿನ್ನ ಮನೆಯಾಗಿದ್ದಾಗದು ಗಾಂಡಿದ್ದೇನ ಹಾ ಅವಾಗ ಆಗ್ಬೇಕಲ್ಲ ಗಾಂಡ ನಿನ್ನ ಮನೆಯಾಗಿದ್ದಾಗ ಬರೇ ಒಂದು ಹುಡುಗ ಒಂದು ಹುಡುಗ ಮದುವೆ ಹಂದ್ರಕ್ ಬಾಂದಿ ಮದಿ ಮಗ ಮದಿಮಗ ಮದಿ ಮಗ ಯಾವಾಗ ನನ್ನ ಒಂದು ಗೋಂಬೆಗೆ ತಾಳಿ ಕಟ್ಟಿದಿ ನೋಡಪ್ಪ ಅವಾಗ ಅವಾಗ ನೀ ನನಗ ಗಾಂಡಿ ಮೊದಲು ಒಂದು ಹುಡುಗ ಮದಿ ಮಗ ತಾಳಿ ಕಟ್ಟಿದ ಮೇಲೆ ನನಗ ನೀ ಗಾಂಡಿ ಮೊದಲು ಇದೋ ನನ್ನ ಗಾಂಡ್ಲಾ ನಾ ಬಂದ ಬಳಕ ಗಾಂಡಾದಿ ಮುತ್ತಿ ಆದಿ ಕಾಕಾದಿ ಬಾಬಾಧಿ ಅಣ್ಣಾದಿ ತಮ್ಮ ಆದಿ ಸಗಳ ಪುಡ ಚಾಲು ಜಲ ಗಾಡಿ ಯಾವಾಗ ಯಾವಾಗ ನೀ ಆಲಿಯವರ್ ಅದ್ರಕ್ಕೆ ಮೊದಲು ಗಾಂಡ್ ಇದ್ದ ನೀವು ಅವಾಗ ಆಗ್ಬೇಕಿಲ್ಲಾ ನೀವು ಗಾಂಡ ಗಾಂಡಾಲ ಬರೇ ಒಂದ್ ಮುತ್ತಿ ಆಗುತ್ತಾಕೋತಾಗಿಲ್ಲ ನಿನಗ ನಾ ಬಾಂಧ ಬಳಕ ನೋಡಿ ಎಲ್ಲ ಅಪ್ಪ ಆದಿ ಮುಚ್ಚ ಆದಿ ಕಾಕ ಬಾಬಾ ಅದಿ ಅಣ್ಣ ಆದಿ ತಮ್ಮ ಅದಿ ನಾ ಬಂದ ಬಳಕ ನೀವು ಬರಕಿತ್ತ ಪೈಲ ಆಗಿದ್ದೆ ಅಂದ್ರ ಬಂದ ಮುಂದಿನ ಸಂದಿ ಹೇಳ ಮತ್ತ ಹಂಗ ಇದನ್ನೆಲ್ಲ ಬಿಟ್ಟಾನಪ್ಪ ಏನ್ ಹೇಳತ್ತಾನ ಮಾತ ಈ ಮಳಿ ಆಗ್ತತಿ ಅಲ್ರಿ ಇದು ಮಳಿ ಅಂದ್ರ ಗಂಡ ಐತಿ ಸುದ್ದಿ ತಗಸೊಂಡಿ ಅದ ನೋಡ್ರಿ ಹ್ಮ್ ಬಂದಾನು ಭೂಮಿ ಗಂಡ ಮಳಿ ರಾಜ ಅದಾನು ಮತ್ತ ಹೇಳ ಹೇಳತಾನ ಭೂಮಿ ಗಂಡ ಮಳಿ ರಾಜ ಅದನ್ನ ನೀ ಹೇಳ್ತಿ ಹೇಳತಿ ಈ ಮಳಿ ಹೆಂಗ ಗಂಡ ಆಗ್ತದ ಓತಮ್ಮ ಯಾಕ ಏನ್ ಹೇಳ್ತಾರ ನೋಡ ನಿತ್ ಭಾಷೆನ ಬೇಡ ಹ್ಮ್ ನಮ್ಮಸೀಬ್ ನಾಳದವ್ರದ ಏನಿದ್ರು ಕಟ್ಟಿ ಪದದೊಳಗೆ ಎದು ಹೊಲದ ಗಂಡ ಹಾಡೋರು ಮತ್ತೊಂದು ಮಾತು ಹೇಳ ಮಳಿ ಅಂದ್ರ ಗಂಡ ಐತಿ ಅಂದೆ ಮಂದ್ಯಾಗ ಆಗ ತಮ್ಮ ಮಳಿ ಹೆಂಗೆ ಗಂಡ ಆಗ ತೈತೇ ಜಗದಾಗ ತಮ್ಮ ರೈತರು ಬಂದ ಮಾತ ಅಂತಾರೋ ಎದುರಾಗ ಏ ಮಳಿ ಒಂದ ಗಂಡ ಎತ್ತ ಅಂದ್ರ ಕೇಳ ತಮ್ಮ ಏನಾಗ್ತದ ಏ ಬಾರ ತುಣಿವಿ ಏಳ ದಿವಸ ಅಚ್ಚಿ ಕಿಚ್ಚೆ ತಮ್ಮ ಒಂದ ತಗದ ಆಗ್ತದಪ್ಪ ಭೂಮಿ ಚೆನ್ನಾಗ ತುಣಿಮೆ ಏಳ ದಿವಸ ಅಚ್ಚಿ ಕಿಚ್ಚಿ ಕಿರುತ್ತ ಕೇಳ ಏನಾಗ್ತದ ಏ ಮಳೆ ಬಾಳ ತುಂಬಿರುತ್ತದೋ ಆಕಾಶದ ಒಳಗ ಅಗದಿ ಸದ್ದ ನೋಡ್ರ ರೋಕ ಲಯ ಆಗ್ತೈತೆ ಅಗದಿ ಜಾರ ಮಳೆ ತುಂಬಿರುತ್ತದೋ ಎದ್ರಾಗ ಹನಿ ಮಳೆ ಉದರಿ ಗಪ್ಪ ಬಾಳೆ ಏ ರೈತ್ಕಿ ಮಾಡು ಅಂತ ರೈತರ ತಮ್ಮ ಮಳಿ ಕಂದ ಹಾಕಿತ ನೋಡು ಅಂತ ನಿನ್ನ ಮಳೆ ಗಂಡ ಇದ್ರ ಕಂದ ಯಾಕ ఏ గండ వస్తు కంద హారో జగద హింగ రైత్ర అంతారే ముంద పరమాత్మ దొడ్డ మంది ఏ స్వత నిన్న పరమాత్మ బ్రహ్మణ కపాలి కయ్యగి ಏನ್ ಮಾಡುವ ಏ ಕಪಾಲಿ ಕೈಯಾಗಿ ಹಿಡದ ತಿರಗ ತೆತ್ತೋ ಯಾವ ಗಂಡ ದೇವ್ರಗ ಹೊಟ್ಟಿ ತುಂಬಿಸದ ನೇಗ್ಲಿ ಜಗ ಮೂರ ವರ್ಷ ತಮ್ಮ ಜಗ ಸುತ್ತ ವರದ ತೆರ ಏ ಹೊಟ್ಟಿಗೆ ಅನ್ನ ನೀಡ್ಲಿ ಲಪ್ಪ ಗಂಡ ದೇವ್ರ ನನ್ನ ತಾಯಿಯನ್ನ ಪೂರ್ಣೇಶ್ವರಿ ಮನೆಗೆ ಹೋದಾಗ ಯಾವಾಗ ಮುಟ್ಟಿಗೆ ಅನ್ನ ನೀಡ್ಯಾಳಪ್ಪ ಕೇಳ್ರಿ ಹೇಗ ಏ ಹೊಟ್ಟೆ ತುಂಬಿದ ಬಳಕ ತಮ್ಮ ಉಂಡ ಜಟ ಜಾಡಿಸಲಿ ಏ ನಿಮ್ಮ ಅಪ್ಪ ದೊಡ್ಡವಾದ್ರ ಭೂಮಿ ತೆರ ಯಾವ ಗಂಡ ದೇವರ ಯಾಕ ನಿಲ್ಲ ಅವನ ಹೊಟ್ಟೆಯ ಪರಮಾತ್ಮ ದೊಡ್ಡ ಮೂರು ವರ್ಷ ಜಗ ಸುತ್ತ ತಿರುಗತಿತ್ತು ಬ್ರಹ್ಮಕಪಾಲಿ ಕೈಯಾಗಿ ಪರಮಾತ್ಮ ಪಾಟಿಗೆ ಅನ್ನ ಹೊಟ್ಟಿ ಬರಿ ಮಾಡುದು ಯಾವಾಗ ನೀಗ್ಲಿಲ್ಲ ನನ್ನ ತಾಯಿ ಅನ್ನ ಪೂರ್ಣೇಶ್ವರಿ ಮನಿಗಾದ ಬರೇ ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡಿಲ್ಲ ಏನಾಗಿತ್ರಿ ಹೊಟ್ಟಿ ತುಂಬಾ ಉಂಡ ಜಟ ಜಾಡಿಸಿ ನಿತ್ತ ನೀನು ಪರಮಾತ್ಮ ಅವಾಗ ನಿಂತ ನೀವ್ ಪರಮಾತ್ಮ ನಿಮ್ಮ ಹೆಂಗೆ ಹೆಂಗ ದೊಡ್ಡ ತಮ್ಮ ಯಾಕ ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡಿನಿ ಜಗದಾಗ ನಾನು ಹೆಚ್ಚಿನ ಹಾ ಹಾ ಎಲ್ಲ ನನ್ನಿಂದ ಆಗೇತಿ ಅಂತ ಹೇಳ್ತಿ ನಿನ್ನಿಂದ ಏನಾಗೇತಿ ಆಧಾರ್ ಹಿಡ್ಕೊಂಡ ಬಾ ಹಾ ಇಂದ ಹೊತ್ತ ಹೊಂಡو ತನಕ ಅಪ್ಪನ ಬೆಳಸಲಕ್ಕೆ ಬಂದಿತಮ್ಮ ತಮಾ ಅಪ್ಪ ಅಪ್ಪಗೆ ಉಳಿ ಒಳಗೆ ಸೀರಿ ಊಟ ಅವಾಗು ತಗದ ಮಾಡಲಕ್ಕೆ ಹೋಗಬೇಡ ಅಪ್ಪ ಅಪ್ಪ ಆಗೇ ಲಡಾಯಿ ಮಾಡು ಅಪ್ಪ ಆಗೇ ಉಳಿಬೇಕು ಅದೇಕಾದಿತ್ತ ನಾ ಸೀರಿ ಊಟದ ಎಲ್ರಿ ಪುರಾಣ ಲೇಖಿ ತಗದ ಕೊಟ್ನಿ ಏನಾಗ್ತದ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೂಡ ಹುಡ್ಲಾಕಿಲ್ಲ ನಿಮ್ ಮೂರು ಮಂದಿಗೆ ಜರ್ಕಾರ ಪುರಾಣ ಲೇಖಿ ನಿನ್ನ ಕಮ್ಮಿ ಮಾಡಿ ಕ್ವಾಟ್ನಿ ಅಂದ್ರಿ ಮೈ ಇದು ಅಲ್ಲದ ತಮ್ಮ ಏನಾಯ್ತು ಸೃಷ್ಟಿ ನಾನೇ ಮಾಡಿನಿ ಅಂತ ಹೇಳ್ತಿ ನನ್ನ ತಗೊಂಡ ಸೃಷ್ಟಿ ಮಾಡಿದೆ ಏನ್ ನನ್ನ ಬಿಟ್ಟು ಸೃಷ್ಟಿ ಮಾಡಿದೇವ ಬೇಕಲ್ಲ ಇವತ್ತಪ್ಪನ ಬೆಳೆಸ್ಲಾಕ್ ಬಂದಿ ಶಕ್ತಿ ಸಹಾಯ ಕೇಳಬಾರ್ದ ಶಕ್ತಿನ ಕಟ್ಕೊಂಡಿರಬಾರ್ದ ಶಕ್ತಿ ಸನಿ ಬಾಂದಿರಬಾರ್ದಿರಬಾರ್ದು ಶಕ್ತಿ ಸಿರಿ ಹುಟ್ಟಿರಬಾರ್ದು ಹುಟ್ಟಿರಬಾರ್ದ ಇದನ್ನ ಏನು ಶಕ್ತಿ ಸಹಾಯ ಇಲ್ಲದ ಸೃಷ್ಟಿ ಮಾಡಿನ ತನಿ ಸಿದ್ಧಾಂತ ಕೊಡು ನಾನು ಹಾಡ್ಕಿರಕೆಲ್ಲ ನಿನಗ ಈಗ ಒಂದ್ ನೋಡು ಮ್ಯಾಲ ಮೇಘರಾಜ್ ಮ್ಯಾಲ ಮೇಘ ರಾಜ ಕೆಳಗ ಬಿದ್ರ ಗಂಗಾ ಯಾಕ ಚಟ ನಮ್ಮ ಮೂರು ಮಂದಿಗೆ ರಾಜನಾ ಉಳಿಲ ಇ ರಾಣಿ ಆಗತಿ ಗಂಗಾ ಬಂದಿ ಸಾಕ್ಷಾತ್ ನಿನಗ ಗಂಗಾ ಅಂದ್ರ ತೆಳಗ ಬಿದ್ದ ಮೇಲೆ ಆರ್ ತಿಂಗ್ಳ ಆಕಡೆ ಆರ್ ತಿಂಗಳ ಮನಮುಖ ಅವಿನ ಗತ್ಲೆ ಮಾಡಬೇಡ್ರಿ ಗಂಡ ಹಾಡವರು ಪಕ್ಕ ಒಂದ್ ಮೆಟಿ ಹಿಡ್ಕೊಂಡು ಬರ್ರಿ ಅದಕ್ಕ ತಮ್ಮ ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡೀನಿ ನಾ ಬಾಳ ದೊಡ್ಡಮ್ಮ ಬಂದಿ ಅಂದ್ರ ಇದಾಗ್ಯದ ತಮ್ಮ ಅದಕ್ಕೆ ಅದಕ್ಕ ನೋಡನು ಬಾಳೋತ ನಾವನಿತ್ತು ಚಲೋ ಅಲ್ಲ ಮಜಲು ಮಾಡಿದ್ರೆ ಹೆಂಗಾಗಿರ್ಬೇಕು ಬೇಜಾಡಿ ಹಾಡಿಕೆ ಮಾಡ್ರೆ ಅದಕ್ಕೆ ಅಲ್ಲ ಒಳಗೆ ಕೊಯ್ ಕೊಸ ಕೊಯ್ ಕೊಸ ಮಾಡುದು ಚಲೋನು ಅಲ್ಲ ತಮ್ಮ ಏನಾಗ್ತದ ಬೇಜಾಡ ಹಾಡಿಕೆ ಮಾಡಿದ್ರೆ ಹಾಡಿಕೆ ಆಗುದಿಲ್ಲ ಬೇದ್ಯಾಡಿ ಮಾಡು ಇಲ್ಲ ನಂಗಿಲ್ಲ ಆದ್ರಿಗೆ ಹಚ್ಚಿ ಬೇಯ್ರಿ ನಿಮ್ಮ ದೇವ್ರ ಹಿಂತಲ್ಲಿ ಕಮ್ಮಿ ಆಗ್ಯಾವ ಇದನ್ನ ಮಾಡಿ ಕಮ್ಮಿ ಆಗ್ಯಾವಿ ಆಧಾರ ಖರ್ಚು ನಮಗ ಮಾತಾಡ ಮಾತಾಡಸ್ಕೊತೀವ್ ಮಾತಾ ಸುಳ್ಳಿಂಗ ಹಿಂಗ ಅಂದ್ರಮ್ಮ ಹೆಂಗ ನಿನ್ನ ಮಣ್ಣ ಕೊಟ್ಟು ಹೋಗ್ತಾನ ಬಿಡಂಗಿಲ್ಲ ತಮ್ಮ ನೀವ್ ಅವನ್ ನೀವು ಸೂರ್ಯಂಗ ಹೇಳ ಎಲ್ಲಾ ನನ್ನಿಂದ ಆಗೈತಿ ನಾನ ಮಾಡಿ ನಾ ದೊಡ್ಡವ ಹೇಳ ತಮ್ಮ ಅಂದ ಕಾರ್ದು ಕಾರ್ ಕತ್ರಿ ಕಾಲಂಬ್ರಿ ಹೆಣ್ಣ ಕತ್ತಲಿದಿಂದ ಜಾಗ ಹುಟ್ಟೈತಿ ಕತ್ತಲಿ ಒಳಗ ಎಂಬತ್ನಾಲ್ಕ ಲಕ್ಷ ಜೀವರಾಶಿ ಹುಟ್ಟ್ಯಾವತ್ ಹೇಳಿ ನಾ ಸಿದ್ಧಾಂತ ಕೊಡ್ತೇನೆ ಕತ್ಲಿ ಹಚ್ಚಿ ಕಡೆ ನಿನ್ನ ಪರಮಾತ್ಮ ಯಾವ ರೂಪದಾಗದನ್ನು ಹಿಡಿದು ತೋರ್ಸವನಿಂದವ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ ನಾಮ ಐತಿ ರೂಪ ಐತಿ ರೂಪ ಅಂದ್ರೆ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ ರಕ್ತ ನಂದ ನಂದ ಚರ್ಮ ನಂದ ರೋಮ ನಂದ ಕಣ್ಣಿ ಕಾಣುವಂತ ಶೃಂಗಾರ ಮೊದ್ಲು ಮಾಡಿ ಹೆಣ್ಣಿಂದ ಇದರ ಇದ್ರ ಪರಮಾತ್ಮ ಪರಮಾತ್ಮದನು ಏನ್ ಇದನ್ನ ಬಿಟ್ಟು ಕಡಿಯಾಕ ನಿಂತಾನು ಪರಮಾತ್ಮ ಪರಮಾತ್ಮ ಇದ್ರ ರಕ್ತ ಆಗ್ಲಿ ಮಾಂಸ ಆಗ್ಲಿ ಚರ್ಮ ಆಗ್ಲಿ ರೂಮಾಗ್ಲಿ ಇದೇನು ಹತ್ತಿರಬಾರ್ದ ಪರಮಾತ್ಮಗ ಹೌದ್ರಿ ಅಂದ್ರ ಅಮ್ಮ ದೊಡ್ಡಮ್ಮ ದೊಡ್ಡಮ್ಮ ಮದ್ಯ ಕಾದಿತ್ತು ಪರಮಾತ್ಮ ರಕ್ತ ಮಾಂಸ ಚರ್ಮ ಹತ್ತೈತಿ ಅಂದಿ ಏನಾಗತ್ತದ ಹತ್ತೈತಿ ತಿಂದ ನೋಡುನು ಅವ್ರು ಬಾಳ ಶಾನಿ ಅದಾರ ತಮ್ಮ ನಂಬಿದವಂಗ ನಂಬಿ ನಿನ್ನ ನಂಬಿ ಧನ್ಯನಾದೇನು ಧನ್ಯನಾದೇನೋ ಶಂಕರ ಯಾರನ್ನ ನಂಬಿ ಯಾರ ಧನ್ಯ ಗೇರಿ ಹೋತಮ್ಮ ಬಿರಿ ಐತಿ ನಿಮ್ಮ ದೊಗದ ಹೌದೌದು ಏನದು ಯಾಕಂದ್ರ ಆಧಾರ್ ಹಚ್ಚಿ ನೋಡಿದ್ರ ತಮ್ಮ ಹೆಂಗ ಕೃಷ್ಣ ಪರಮಾತ್ಮನ ಸಹಾಯ ಕೇಳಾಕ ಕೌರವ್ರ ಕೌರವ್ರೊಳಗ ದುರ್ಯೋಧನ ಬಂದಿದ್ದ ಪಾಂಡವ್ರೊಳಗ ಅರ್ಜುನ್ ಬಂದಿದ್ದ ಅರ್ಜುನ್ ಬಂದಿದ್ದ ನನಾಗ ನೀನು ಸಹಾಯ ಬೇಕತ್ ಇವತ್ತಿದ್ದ ನೀನು ಸಹಾಯ ಬೇಕತ್ ಇವು ಹೊತ್ತಿದ್ದ ಅವಾಗ ಅವಾಗ ದುರ್ಯೋಧನ ತೆಲಿ ಸಂಧಿ ಕೂತ ಅರ್ಜುನ ಬಂದ ಕಾಲ ಸಂದಿ ಕೂತ ಏನತ್ರೀ ಇವನ ಬಿತ್ತ ಎದ ತಕ್ಷಣ ಅರ್ಜುನ ಬಂದದಿ ಬಂದದ್ರಿ ಯಾವ ನೋಡಪ್ಪ ಮತ್ತ್ ಈ ಕೌರವ್ರ ಸಂಘಟ ನಮ್ಮದ್ರೆ ಲಡಾಯಿ ಆಗೋದೈತಿ ಯುದ್ಧ ನಿನ್ನ ಸಹಾಯ ಬೇಕು ಅಂದಾಗ ಅಂದಾಗವಾಗಿ ಹೇಳತನು ಏನತ್ತ ನೀನ ನನ್ನ ಸಹ ನೀನ ರಥದ ಸಾರಥ್ಯಾಗಿ ನಿಂದ್ರ ಸಾಕ್ಷಾತ್ ಕೃಷ್ಣ ಹೋಗಿ ಅರ್ಜುನನ ರಥದ ಸಾರಥ್ಯಾಗಿ ನಿಂತೀ ಆಮೇಲೆ ಆ ಕಡೆ ಅಂದ್ರ ನನಗೇನ ಕೊಡ್ತೀಯ ಅಂದ ನನ್ನ ಸೈನ್ಯ ಎಲ್ಲ ನಿನ ಕೊಡ್ತನಂದ ಏನತ್ತಾವ ಅವನು ಭೀ ನಿನ್ನ ನಂಬಿದ್ದ ಇವನು ಭೀ ಕೃಷ್ಣನ ನಂಬಿದ್ದ ಇಬ್ಬರು ಕೂಡಿ ನಿನ್ನ ನಂಬಿದ್ರ ತಮ್ಮ ಮುಂದ ಕೌರವರ ಪಾಂಡವರೊಳಗ ಯಾವ ದುರ್ಯೋಧನಗ ಮತ್ತ ಭೀಮಗ ಲಡಾಯಿ ನಡೀತು ಅವಾಗ ನಿನ್ನ ಕೃಷ್ಣ ಪರಮಾತ್ಮ ಸುಮ ಸಾರಥ್ಯಾಗಿ ಹೋಗಿದ್ದು ಸುಮ ಕುಂಡ್ರಬೇಕಾಗಿತ್ತಲ್ಲ ಸುಮ್ಮ ಕುಂಡ್ರಬೇಕಲ್ಲ ಇಬ್ರು ನಿನ್ನ ನಂಬಿದ್ರಿಲ್ಲ ಅವಾಗ ಈ ಕೃಷ್ಣ ಪರಮಾತ್ಮ ಸುಮ ಕುಂಡ್ರಲಿಲ್ಲ ಏನ್ ಮಾಡ್ತಾನ ಏ ಭೀಮ ಅವನ ಎಲ್ಲಾ ಕಡೆ ಹೊಡೆದ್ರ ಅವನ ಮರಣ ಆಗಂಗಿಲ್ಲ ದುರ್ಯೋಧನನ ಮರಣ ಐತಿ ಅವನ ತೊಡ್ಯಾಗ ಗದಾ ತಗೊಂಡ್ ಅವನ ತೊಡಗಿ ಹೊಡೆದ್ ಬಿಡು ಏನ ದುರ್ಯೋಧನ ಸಾಯ್ತಾನಿತ್ತ ಇಶಾರ ಮಾಡಿ ಬಿಟ್ಟು ನಿನ್ನ ಕೃಷ್ಣ ಹೌದೌದ್ರಿ ದುರ್ಯೋಧನ ಬಿ ನಿನ್ನ ನಂಬಿದ್ದ ಅರ್ಜುನ ಭೀ ನಿನ್ನ ನಂಬಿದ್ದ ಚೂರಿ ಹಾಕೋ ತಗದ ಮಾಡ್ಲಕ್ ಹೋಗಬೇಡ್ರಿ ಗಂಡಾಡವ್ರ ಏನ್ ಬಿರ ಬದ್ರ ಲಡಾಯಿ ಇದ್ರದ್ರಾ ಹ್ಮ್ ಮತ್ತ ದೇವ್ರಿಗೆ ಸಾವಿಲ್ಲ ಕೇಳಿಲ್ಲ ಜನನಿಲ್ಲ ಮರಣ ಹಸು ಇಲ್ಲ ತ್ರಶ ಇಲ್ಲ ನಿದ್ರಾ ಇಲ್ಲ ಹೇಳ ಕೃಷ್ಣ ಪರಮಾತ್ಮನೂ ಒಂದ ದೇವ್ರ ಒಬ್ಬ ದೇವ್ರ ಬರೇ ಒಂದ ಬ್ಯಾಟಿ ಆಡುವಂತ ನರ ಮಾನವನ ಕೈಯಾಗ ಬಾಣ ಹೊಡಿಸ್ಕೊಂಡು ಸತ್ತಾನಿ ದೇವ್ರಿಗೆ ಸಾವಿಲ್ಲ ತಂದೆ ಕೃಷ್ಣ ಪರಮಾತ್ಮ ಬರೇ ಒಂದ್ ಮಾನವನ ಕೈಯಾಗ ಬಾಯನ ಬಾಣ ಹೊಡಸ್ಕೊಂಡು ಅಂಗಾಲದಾಗ ಬಿದ್ದು ಸತ್ತಾನ ಬಿದ್ದ ದೇವ್ರ ಅಲ್ಲ ದೇವ್ರದಾನು ಏನೋ ಇವನು ತ್ರೇತಾ ಯುಗದಾಗ ಮಾಡಿರುವಂತ ರಾಡಿ ಬಂದು ದ್ವಾಪಾರದಾಗ ಕಳ್ಕೊಬೇಕಾಗ್ಯದ್ರಿ ಅಲ್ಲಿ ವಾಲಿನ ಹೊಡೆದಿ ವಾಲಿನ ನೀನು ಹೊಡಿಬೇಕಾಗ್ಯದ ಇರ್ಲಿ ತಂದ್ರ ಯಾಕ್ರಿ ನಡೀಲಿ ತಮಾ ಸಣ್ಣಂಗಿ ಕೊಟ್ಟು ಬಿಡ್ರಿ ಅವ್ರಿಗೆ